ಬಸನಗೌಡ ಬಂದೆ. ಹಾ, ಏನಾರ ಸುದ್ದಿ ಗೊತ್ತಾತನ? ರಂಗ ಏನ್ ಹೇಳಿದ? ಪಾರ್ವತಿ ಸಿಕ್ಳಂತನ? ರೀ paaru ಸಿಕ್ಳಂತನ್ರಿ? ಎಲ್ಲದಾರಂತ್ರಿ? ಪಾರ್ವತಿ ಯಾವಾಗ ಬರ್ತಾಳಂತ್ರಿ?
ಪಾರವ್ ಸಿಕ್ಳಂತ.
ನೀವ ಮಾತಾಡಕತ್ತೀರಿ, ನಾ ಏನು ಮಾತಾಡಲಿ?
ಅಷ್ಟು ಹಂಗ ಪ್ರಶ್ನೆ ಮ್ಯಾ ಪ್ರಶ್ನೆ ಕೇಳಿದ್ರ ಆ ಹುಡುಗ ಹೆಂಗ್ ಹೇಳ್ಬೇಕು? ಆ, ಯಪ್ಪ, ಪಾರವ್ ಸಿಕ್ಳಂತ, ಮಲ್ಲಪ್ಪ ಎಲ್ಲಿದಾನಂತ, ಬರ್ತಾರಂತ ಇಬ್ರು ಗಂಡ ಹೆಂಡತಿ.
ತಡಿ ಬೇ ಅಮ್ಮ, ಹೇಳ್ತೀನಿ. ಪಾರವ ಸಿಕ್ಳಂತ.
ಅಯ್ಯೋ ಭಾಳ ಚಲೋ ಆತ್ರಿ. ಏನ್ ಕರ್ಕೊಂಬರ್ತಾರನ್ರಿ ಮನಿಗೆ? ಸಿದ್ಲಿಂಗೇಶ್ವರ ಚಲೋ ಆತಪ್ಪ ತಂದೆ. ಅಲ್ಲ, ಆ ರಂಗನ್ ಕೂಡ ಬರ್ಬೇಕಿಲ್ಲ, ರಂಗ ಒಬ್ಬವನ ಬಂದಾನ.
ಯಮ್ಮ, ಪಾರವ ಮತ್ತು ಮಲ್ಲಪ್ಪ ಅವ್ರು ಬರಂಗಿಲ್ಲಂತ.
ಯಾಕ?
ಆಕೆ ಏನ ಪಾರವ ಬರಾಕ್ ನಾ ಯಾಕಂದ್ಲಂತ, ಮತ್ತು ನೀ ಬರ್ಲಿಕ್ಕಂದ್ರ ನಾನು ಹೋಗಂಗಿಲ್ಲ ಅಂತೇಳಿ ಮಲ್ಲಪ್ಪನ ಅಲ್ಲೇ ಉಳ್ಕೊಂಡಂತ.
ಪಾರವ್ಗ ಮನ್ಯಾಗ ಬಹಳ ಅವಮಾನ ಮಾಡಿದ್ರು ಅಂದಲ್ಲೇ ನಾ ಹುಡುಗಿ ಬರಾಕ್ ಒಲ್ಲೆ ಅಂದತಿ. ಒಂದ್ ಹೆಣ್ಣಿಗೆ ಏಟಿರ್ತತಿ ಮರ್ಯಾದಿ. ಪಾಪ ಆ ಹುಡುಗಿ ನಾ ನಮ್ಮನಿ ಗೋಳ್ ಹೋಕೊಂಡ್ರು ಅಂದಲ್ಲಿ ನಾ ಹುಡುಗಿ ಬರಾಕ್ ಒಲ್ಲೆ ಅಂದತಿ. ಹ್ಮ್ ನಾನ ಹೋಗಿ ಕರ್ಕೊಂಡ್ ಬರ್ತೀನಿ ತಡಿ, ನಾ ಎಲ್ಲ ತಿಳಿಸಿ ಹೇಳ್ತೀನಂತ. ಎಲ್ಲಿ ಅದಾರಂತವ್ರು?
ಅವ ರಂಗ ಏನೂ ಬಾಯ್ ಬಿಡ್ಲಿಲ್ರಿ. ಮತ್ತು ಮಲ್ಲಪ್ಪ ಪಾರವ ಏನ ನಾವು ಎಲ್ಲಿದ್ದೀವಿ ಅಂತ ಹೇಳ್ಬೇಡ, ಆದ್ರೆ ನಾವು ಇಬ್ರು ಗಂಡ ಹೆಂಡತಿ ಆರಾಮದೀವಿ ಅಂತ ಹೇಳು ಅಂತೇಳಿ ಅಂದ್ರಂತ್ರಿ.
ನಿನಗೆ ಹೇಳಿರಕ್ಕಿಲ್ಲ, ನಾನ್ ಕೇಳಿದ್ರ ನಂಗೆ ಹೇಳಿ ಹೇಳ್ತಾನ, ಕರ್ಕೊಂಬ ಅವನು.
ಅಪ್ಪ ಯಾರು ಕೇಳಿದ್ರು ಅವ ಹೇಳಂಗಿಲ್ರಿ, ಒಟ್ಟ ಬಾಯ್ ಬಿಡಂಗಿಲ್ಲ. ಯಾಕಂದ್ರೆ ಮಲ್ಲಪ್ಪನ ಮ್ಯಾಗ ಭಾಳ ಅಭಿಮಾನ ಐತ್ರಿ ಅವಂಗ, ಅವ ಹೇಳಂಗಿಲ್ಲ ಅಂತ ಭಾಷೆ ಕೊಟ್ಟಾನಂತ್ರಿ.
ಇನ್ paaru ಯಾವತ್ತೂ ಬರಂಗಿಲ್ಲ ಅಂತನ್ರಿ?
ಅದೇನೋ ದೇವ್ರಿಗೆ ಗೊತ್ತು, ಆದ್ರೆ ನಾವು ಬರಂಗಿಲ್ಲಪ್ಪ, ಒಂದು ಕಡೆ ನಾವು ಇಬ್ರು ಗಂಡ ಹೆಂಡತಿ ಚಂದಗದೀವಿ ಅಂತೇಳಿ ಮನ್ಯಾಗ ಹೋಗಿ ಹೇಳು ಅಂತ ಅಂದ್ರಂತ.
ಇಲ್ಲ, ಅವ್ರನ್ನ ಕರ್ಕೊಂಡ್ ಬರೋದಂದ್ರ ಕರ್ಕೊಂಡ್ ಬರೋದ. ನಡಿ, ಗಾಡಿ ಕಟ್ಟಿ ನಡಿ ಹೋಗುನು.
ಭೀಮನಗೌಡ ಬ್ಯಾಡ ತಡಿಯಪ್ಪ.
ಏ ನೀ ಏನ್ ಬೇ ಹಿಂಗತಿ ಹೇಳಕತ್ತಿ? ಅಲ್ಲ, ನಮ್ಮ ನಿಮ್ಮ ಮಕ್ಳು ಎಲ್ಲೇ ಇರೋದಂದ್ರೆ ಏನದ? ಅಲ್ಲಿ ಅವು ಎಷ್ಟು ಕಷ್ಟ ಅನುಭವಿಸಕತ್ತಾವೋ ಏನ್ ಕತಿನೋ. ಅದ್ರ ಬೇರೆ ಪಾರವ್ವ ಹೊಟ್ಲು ಒಂದದ. ಇನ್ನ ಪಾಪ ಅವಕ್ಕ ಏನೈತೋ ಏನಿಲ್ಲೋ. ಬೇಡ, ನಾ ಹೋಗಿ ಕರ್ಕೊಂಡ್ ಬರ್ತೀನಿ.
ಅಪ್ಪ ಪಾರ್ವತಿ ಅಂದ್ಲಂತ, ನನಗೆ ಇಷ್ಟು ಅವಮಾನ ಆಗೈತಿ, ನಾಳೆ ನನ್ನ ಹೊಟ್ಟೆಗೆ ಹುಟ್ಟಿದ ಮಕ್ಕಳಿಗೆ ಎಷ್ಟು ಅವಮಾನ ಆಗಕ್ಕಿಲ್ಲ, ಬೇಡ, ಈ ಸಮಾಜ ಸುಮ್ಮನೆ ಬಿಡಂಗಿಲ್ಲ. ನನ್ನ ಹೆಂಗೆ ಚು ನನಗೆ ಹೆಂಗೆ ಚುಚ್ಚು ಚುಚ್ಚು ಮಾತಾಡಿದ್ರು ಹಂಗೆ ನನ್ನ ಮಕ್ಕಳಿಗೂ ಮಾತಾಡ್ತಾರ, ನಾ ಅದಕ್ಕೆ ಬರಂಗಿಲ್ಲ ಅಂತೇಳಿ ನಾ ಅಂದ್ಲಂತಪ್ಪ.
ಯಾರು ಏನಂತಾರ ಅವ್ರಿಗೆ ಮಾತ್ರ ಸುಮ್ಮನೆ ಬಿಡಂಗಿಲ್ಲ, ನಾ ಅಲ್ಲಿಗೆ ಹೋದ್ ಕೈಯಾಗ ಕೊಡ್ತೀನಿ.
ನಿನ್ ಮುಂದ ಯಾರು ಮಾತಾಡಂಗಿಲ್ಲ ಭೀಮನಗೌಡ, ಇದೆಲ್ಲ ಹಿಂದಾಗುದ. ಮನೆಯನವ್ರ ಇಷ್ಟು ಮಾತಾಡ್ತಾರ ಅಂದ್ರ ಮತ್ತೆ ಹೊರಗನ್ಯಾರ ಎಷ್ಟು ಮಾತಾಡಕ್ಕಿಲ್ಲ. ಬೇಡ, ಅವ್ರಿಬ್ರು ಎಲ್ಲೇ ಒಂದು ಕಡೆ ಅದಾರ, ಚಂದಾಗ ಅದಾರ, ಸಾಕು, ಅಲ್ಲೇ ಇರುವಲ್ರಕ್ಕ. ಈಗ ರಂಗಗಂಕ್ರು ಗೊತ್ತೈತೆ ಅವ್ರು ಎಲ್ಲದಾರ ಅಂತೇಳಿ. ಆ ಮುಂದೆ ಹೋಗಿ ಕರ್ಕೊಂಬರೋಣಂತ. ಈಗ ಪಾರ್ವತಿ ಬೇರೆ ಹೊಟ್ಲಿ ಐತ ಹುಡುಗಿ, ಹೊಟ್ಲಿದ್ದಾಗ ಆ ಕಣ್ಣೀರು ಹಾಕಬಾರ್ದು, ಮನ್ಸಿಗೆ ನೋವು ಮಾಡ್ಕೋಬಾರ್ದಪ್ಪ. ನಾಳೆ ಹುಟ್ಟು ಮಕ್ಳಿಗೂ ಧಕ್ಕೆ ಆಗತ್ತೆ. ಅದಕ್ಕೆ ಹಾ ಎಲ್ಲೇ ಒಂದ್ ಕಡೆ ಚಂದಾಗದಾರಲ್ಲ ಸಾಕು, ನಾಳೆ ಮಕ್ಳು ಹುಟ್ಟಿಂದ ಹೋಗಿ ಕರ್ಕೊಂಡ್ ಬರೋಣಂತ.
ಹೌದಪ್ಪ, ಅಮ್ಮ ಅನ್ನೋದು ಕರೆ ಐತಿ, ಹಂಗ ಮಾಡೋಣಂತ.
ನಾ ಏನ ಅನ್ಕೊಂಡಿದ್ದೆ, ನಾನು ಇಬ್ರು ಸಸ್ತ್ಯಾರ್ದು ಆ ಕುಬ್ಸ ಮಾಡ್ಬೇಕು, ಧೂಮ್ಧಾಮ್ ಆಗಿ ಹತ್ತು ಹಳ್ಳಿಗೆ ಊಟ ಹಾಕಿಸ್ಬೇಕು ಅನ್ನೋದು ನಾ ಇಟ್ಕೊಂಡಿದ್ದೆ. ಇದು ಏನ ಆಗ್ಬಿಡ್ತು. ನಾ ಅನ್ಕೊಂಡಿದ್ದ ಒಂದು, ಆಗಾಕತ್ತಿದ್ದ ಒಂದು.
ಗೊತ್ತಿಲ್ಲ ಊರಾಗ ಹೆಂಗಿರ್ತಾರ ಏನು. ಹ್ಮ್ ರಂಗಪ್ಪನ ಕೈಯಾಗ ಅವ್ರು ಎಲ್ಲಿದಾರ ಅನ್ನೋದು ರಂಗಪ್ಪಗಂಕೂರ್ ಗೊತ್ತೈತಿ. ಅವ್ನ ಕೈಯಾಗ ರೊಕ್ಕ ಕೊಟ್ಟು ಕಳಿಸ್ಬೇಕಿತ್ರಿ. ಅವ್ರ ಕೈಯಾಗ ರೊಕ್ಕ ಅದಾವೋ ಏನಿಲ್ಲೋ, ಹೆಂಗ್ ಜೀವನ ಮಾಡಕತ್ತಾರೋ ಏನು. ಹ್ಮ್ ನಮ್ಮ ಸೀತಾ ಕೇಳೋದು ಬರೋಬ್ಬರಿ ಐತಿ. ಆ ರಂಗನ ಕೈಯಾಗ ಒಂದಿವ್ಸ ರೊಕ್ಕ ಕೊಟ್ಟು ಕಳ್ಸುನು. ಇಬ್ರು ಗಂಡ ಹೆಂಡತಿ ಎಲ್ಲಿರ್ತಾರ ಅಲ್ಲಿ ಚಂದಾಗಿದ್ರೆ ಸಾಕು.
ಏನ್ ಬೇಯವ್ವ, ನಮ್ಮ ಮನಿ ಪರಿಸ್ಥಿತಿ ಏನಾತು? ಅಲ್ಲ, ನಾವ ಇನ್ನೊಬ್ರಿಗೆ ಆ, ಊಟ ಹಾಕುವಂಗದೀವಿ, ನಮ್ಮ ಮಕ್ಕಳು ಎಲ್ಲಿ ಹೋಗಿ ಯಾರ್ದೋ ಮನೆಯಾಗ ಇಳ್ಕೊಳಂಗ ಆಗ್ಬಿಡ್ತಲ್ ಬೇಯವ್ವ.
ಏನಪ್ಪ ಅದು ದೈವ ಇಚ್ಛೆ, ದೇವ್ರು ಆಟ ಬಲ್ಲವ್ರು ಯಾರಪ್ಪ? ಅದು ಏನೇನ್ ನಡಿಬೇಕಾಗೈತಿ ನಡೆಯಬೇಕು. ದೇವ್ರು ತನ್ನ ಮ್ಯಾಗ ಯಾವ್ದು ಹಾಕೊನಂಗಿಲ್ಲ, ಎಲ್ಲ ಕುಂತು ಆಟ ಆಡಿಸ್ತಿರ್ತಾನವ. ಅವನ್ಕಿನ್ನ ನಾವು ದೊಡ್ಡರದೀವನಪ್ಪ. ಎಲ್ಲೇ ಒಂದ್ ಕಡೆ ಆರಾಮಾಗ್ಯದಾರಲ್ಲ ಸಾಕು, ಇನ್ನು ಅವ್ರ ಬಗ್ಗೆ ಯಾರು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಸೀತಾ, ನೀ ಬೇಸರ ಮಾಡ್ಕೋಬೇಡ, ಪಾರ್ವತಿ ಆರಾಮದಳ ಅಂತ. ನೋಡಿಲ್ಲ, ನೀನು ಹೊಟ್ಲೆ ಅದಿ, ನಿನಗೇನು ಕಿನಾರ ಆತಂದ್ರ ಹಾಂ ನೀ ಚಂದಾಗಿರ್ಬೇಕು. ಊಟ ಅದು ಮಾಡಿದಿಲ್ಲ?
ಏ ಊಟ ಪಾಠ ಎಲ್ಲ ನೆನಪ ಹಾರ್ಬಿಟ್ಟತಿ. ಮನ್ಯಾಗ ನಿಮ್ಮವ್ವ ಒಂದ್ ಹಾಸಿಗೆ ಹಿಡ್ದತಿ, ನಿಮ್ ತಂಗಿ ಒಂದ್ ಹಾಸಿಗೆ ಹಿಡಿದತ್ತಲೇ ಯಪ್ಪ. ಬರೀ ಅವ್ರ ಚಾಕ್ರಿನ ಮಾಡೋದಾಗೈತಿ ಹುಡುಗಿಗೆ. ನಿಮ್ಮವ್ವ ಅಲ್ಲೇ ಹಾಸಿ ಮ್ಯಾಗ ಬಿದ್ಕೊಂಡು ವಾಟ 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 ಹಚ್ಚಿ ಬಿಟ್ಟಿರ್ತಾಳೆ ಈ ಹುಡುಗಿಗೆ. ಸೀತಾ, ಏ ಸೀತಾ, ಎಲ್ಲಿ ಹಾಳಾಗ್ ಹೋದೆ? ಲಗುನ ಒಂದ್ ಕಪ್ ಚಾ ಮಾಡ್ಕೊಂಬಾ. ಯವ್ವ, ನಾವ್ ಬಿದ್ದು ಇದೊಂದ್ ನಡ ಮುರ್ಕೊಂಡು ಆ ಅಷ್ಟ್ರಿಗೂ ಬ್ಯಾಸರ ಆಗ್ಬಿಟ್ಟಿನಿ ನಾನು. ನನ್ನ ಇಲ್ಲಿ ಒಗದು ಹೋಗ್ಬಿಟ್ಟಾರ, ನನ್ನ ಹೊಳ್ ನೋಡೋರ ಗತಿ ಇಲ್ಲ. ನೋಡು, ಹುಡುಗಿ ಒಂದ್ ಈಟ್ ಕಣ್ ಮರಿ ಆಗೋಂಗಿಲ್ಲ, ಅಲ್ಲೇ ಹಾಸಿಗೆ ಮ್ಯಾಗ ಬಿದ್ಕೊಂಡು ಓದರ್ತಾಳ. ಹಾ ಕೆಲಸದಾರು ಮಾಡಿದ್ರು ಸಮಾಧಾನ ಇಲ್ಲ ಆಕಿಗೆ. ಹೊಟ್ಲೈತಿ ಹುಡುಗಿ ಅನ್ನೋದು ಒಂದ್ ಈಟಿಲ್ಲ, ಎಲ್ಲ ಇದ ಹುಡುಗಿ ಚಾಕ್ರಿ ಮಾಡ್ಬೇಕು. ಹಾ ನಡ ಮುರ್ಕೊಂಡ್ರು ಇನ್ನೂ ಬುದ್ಧಿ ಬಂದಿಲ್ಲ ಇದಕ್ಕ. ಯವ್ವ ತಾಯಿ, ವರ್ಷ ಪೂಜೆ ಮಾಡ್ತಿದ್ದೆ ನಾನು ನಿನ್ನ, ಆದ್ರ ಮನ್ಸಿಗೆ ಒಟ್ಟ ಸಮಾಧಾನ ಇರ್ತಿದ್ದಿಲ್ಲ. ಈ ವರ್ಷ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಪಾರ್ವತಿ ಬಂದ್ರೇವ? ಬರ್ರಿ ಇಬ್ರು ಗಂಡ ಹೆಂಡತಿ ಆರತಿ ಮಾಡಿ ಬರ್ರಿ. ಆರತಿ ಮಾಡ್ರಿ ಇಬ್ರು. ಶಿವ ಪಾರ್ವತಿ ಕಣ್ಣ ಕಾಣಕತ್ತೀರಿ ನೋಡು. ವರ್ಷ ಅದೇನೋ ಮನಸ್ನ್ಯಾಗ ಒಂಥರ ತಳಮಳ ಇತ್ತು paaru. ಈ ಸತಿ ಏನವ ನನಗ ದುಃಖ ಅನಿಸ್ತೈತಿ ನನ್ನ ಮಗಳನ್ನ ಕಳ್ಕೊಂಡಿದ್ದಕ್ಕೆ, ಆದ್ರೆ ಏನೋ ಒಂಥರ ಮನಸ್ನ್ಯಾಗ ಸಮಾಧಾನ. ಆರತಿ ಮಾಡಿಲ್ರಿ ಈಗ. ನಾ ಮಾತಾಡಕತ್ತೀನಿ ನಾನು ಹಂಗ ಹೊಡಿ ಹೊಡಿ ಹೊಡಿತಿರ್ತೀನಿ ಮಾಡಿವ. ಈ ಪಾರ್ವತಿನ ನನ್ನ ಮಗಳು ಯಾಕೆ ಆಗ್ಬಾರ್ದು? ಅಯ್ಯ ನಾ ಹುಚ್ಚಿ ಹಂಗ ಏನೇನೋ ಕಲ್ಪನಾ ಮಾಡ್ಕೊಂಡು ಮಾತಾಡ್ತೀನಿ. ಅದು ಹೆಂಗ ಈಕಿ ನನ್ನ ಮಗಳ ಅಕ್ಕಳ? ನನ್ನ ಮಗಳು ಆ ನೀರಾಗ ಕೊಚ್ಕೊಂಡು ಹೋಗ್ಯಾಳ, ಈಕೆ ಹೆಂಗ ಇದಾಳ, ಈಕೆ ಯಾವ ಅವು ಅದ, ಮತ್ತ ಎಲ್ಲಾರು ಬಂಧು ಬಳಗದಾರ, ಈಕೆ ಹೆಂಗ ನನ್ನ ಮಗಳ ಅಕ್ಕ? ಆದ್ರೆ ಏನವ ಯವ್ವ, ನನಗೆ ಈಕಿ ನೋಡೋಣ ಒಂಥರ ಕಳ್ಳು ಚುರ್ರ ಅಂತತಿ. ಈಕಿನ ನನ್ನ ಮಗಳನ್ನ ಅನ್ನೋ ಬಾಸ ಆಕತಿ.
ಎರಡನೇ ದಿನದ ಪೂಜೆ ಸಂಪನ್ನ ಐತ್ರಿ. ಎಲ್ಲರೂ ತಾಯಿ ಮಗಳನ್ನ ಬೇಗ ಒಂದ್ ಮಾಡ್ರಿ ಅಂತ ಅನ್ನಕತ್ತೀರಿ. ಅದಕ್ಕೊಂದು ಟೈಮ್ ಅನ್ನೋದು ಇರ್ತೈತ್ರಿ. ದಡಗ್ನ ಹಂಗ ಒಂದ್ ಮಾಡಕ್ ಆಗಂಗಿಲ್ಲ. ಕೆಬ್ನ ಕಾದಾಗ ಎಷ್ಟು ಲಘು ಮನಿತೈತಿ ನೋಡ್ರಿ, ಹಂಗರಿ. ಕಾದಿದ್ದು ಮಾತ್ರ ಬಹಳ ದಿನ ಉಳಿತೈತ್ರಿ ಅದು. ಆಮೇಲೆ ಒಬ್ರು ಕಮೆಂಟ್ನ ಹಾಕಿದ್ರಿ, Parakka ಒಬ್ಬಕ್ಕೆ ಇದ್ಕೊಂಡು ಎಲ್ಲ ಮಾಡ್ತಾಳ ಅಂದಿದ್ರಿ, ಮತ್ತೆ ಇಬ್ರು ಗಂಡ ಹೆಂಡತಿನ ಹೆಂಗ್ ಒಂದ್ ಮಾಡಿದ್ರಿ ಅಂತ ಕೇಳಿದ್ರಿ. ನಾನು ಹಂಗೆ ಮಾಡ್ಬೇಕಂತ ಮಾಡಿದ್ದೆ ಕತೆನ, ಆದ್ರ ಎಲ್ಲ ಕಾಮೆಂಟ್ಸ್ ಬಹಳ ಬರಾಕತ್ತವ್ರಿ. ಇಲ್ಲ ನೀವು ಗಂಡ ಹೆಂಡತಿನ ಬ್ಯಾರೆ ಮಾಡಬೇಡ್ರಿ, ನಮ್ಗೆ ನೋಡಾಕ ಆಗವಲ್ದು, ಈ ತರ ತೋರಿಸ್ಬೇಡ್ರಿ ಅಂತೇಳಿ ಬಹಳ ಮಂದಿ ಕಮೆಂಟ್ ಹಾಕಿದ್ರು. ಅದಕ್ಕೆ ಇದನ್ನ ಕತಿನ ಈ ತರ ತಗೊಂಡ್ ಬಂದೀನ್ರಿ. ಲಕ್ಷ್ಮಕ್ಕ ಕೆಂಡ ಹಾಕಿವ, ಇದನ್ನ ಅಳಿಯಂದು ಮಗಳದು ನೆದರ್ ತೆಗಿತೀನಿ.
ಪಾರಿ, ಇವತ್ತೆಷ್ಟು ಚಂದ ಕಾಣಕತ್ತಿ ನೋಡಿ ನೀನು. ಗಾ ನೆದರಾಗೈತ್ಲೆ ನಿನಗೆ, ನನ್ನ ಕಣ್ಣು ಭಾಳ ಬಿಟ್ಟಿನಿ ನಾನು.
ಅಯ್ಯ, ನೀವು ಏನು ಚೆನ್ನಾಗಿಲ್ಲನ? ನೀವು ಅದ ಮನ್ಮತ ಕಣ್ಣಂಗೆ ಕಾಣಕತ್ತೀರಿ, ಅಷ್ಟು ಚಂದ ಕಾಣಕತ್ತೀರಿ ನೀವು.
ನೀ ರತಿ, ನಾ ಮನ್ಮತ.
ನಾಳೆ ಹುಟ್ಟೋ ಮಕ್ಕಳು ಕಾಮಣ್ಣನ ಮಕ್ಕಳನ್ನ, ಕಾಮಣ್ಣನ ಮಕ್ಕಳಾಗಿ ಹುಟ್ಟಿದ್ರಂದ್ರ ಊರ್ ತುಂಬ ಸೊಸೆಯರನ್ನ ಕಾಣ್ಬೇಕಾಗತ್ತ.
ಹಂಗಲ್ಲಿ
ಹಂಗೂ ಇಲ್ಲ ಹಿಂಗೂ ಇಲ್ಲ.
ಈ ಹೆಣ್ಮಾಳು ಭಾರಿ ಒಳ್ಳೆ ಮನುಷ್ಯಳದ ನೋಡ್ಲಿ, ಭಾರಿ ದೊಡ್ಡ ಗುಣದಾಕಿದಾಳ. ಪಾಪ ಮಗಳನ್ನ ಕಳ್ಕೊಂಡು ಸಂಕಟ ಎಷ್ಟಿರ್ಬೇಕಲ್ಲ ಈಕಿಗೆ.
ಇವ್ರನ್ನ ನೋಡಿದ್ರೆ ನನಗೆ ಕಳ್ಕಿತ್ತು ಬಂದಂಗೆ ಆಗತ್ತೆ ರೀ. ಪಾಪ ಆದಷ್ಟು ಲಗುನ ಇವ್ರ ಮಗಳು ಸಿಗುವಂಗೆ ಮಾಡ್ಲಪ್ಪ ದೇವ್ರೆ. ನಾ ದಿನ ದೇವ್ರ ಹತ್ರ ಅದನ್ನ ಕೇಳ್ಕೊತೀನಿ. ದೇವ್ರೆಲ್ಲ ಕೊಟ್ಟಾನ ಇವ್ರಿಗೆ, ಆದ್ರ ನೆಮ್ಮದಿ ಅನ್ನೋದ ಕೊಟ್ಟಿಲ್ಲ ನೋಡು ಪಾಪ. ಇಷ್ಟು ಒಳ್ಳೆ ಮನಸ್ಸೈತಿ ಇವ್ರಿಗೆ. ಆ ಆದ್ರ ದೇವ್ರು ಯಾಕೆ ಹಿಂಗತಿ ಮಾಡಿ ನನಪ್ಪ?
ಒಳ್ಳೆಯವರಿಗೆ ಕಾಡೋದು ಭಾಳ ಅಂತಲೇ ದೇವರು. ಪಾರಿ, ಒಂದು ಸ್ವಲ್ಪ ನಿನ್ನ ಹೋಲಿಕೆ ಆ ಹೆಣ್ಮಳ ಹೋಲಿಕೆ ಒಂದೈತಿ.
ಅಯ್ಯ, ಹೆಂಗೆ ಹೇಳ್ತೀರಿ ನೀವು?
ಇಲ್ಲಿಲ್ಲ, ಸ್ವಲ್ಪ ನೋಡಾಕ ಹಂಗೆ ಅನಿಸ್ತತಿ, ಅದಕ್ಕೆ ಅಂದೆ.
ಒಬ್ರಂಗ ಜಗತ್ನಾಗ ಈಸ್ ಮಂದಿ ಇರ್ತಾರ. ಹಾ ಹೇಳ್ರಿ. ಅಲ್ಲ, ಇವ್ರ ಮಗಳು ನಾ ಹೆಂಗ ಆಗಕ್ ಸಾಧ್ಯ? ನಮ್ಮ ಅದ ಅಲ್ಲನ? ಪಾಪ ಮಗಳನ್ನ ಕಳ್ಕೊಂಡು ಇಷ್ಟು ಸಂಕಟ ಅನುಭವಿಸಕತ್ತಾಳ ಇಲ್ಲಿ ಹೆಣ್ಮಾಳ. ನಮ್ಮವನು ಹಿಂಗ ಸಂಕಟ ಅನುಭವಿಸ್ತಿರ್ತಾಳನ್ರಿ.
ಅಲ್ಲೇ ಮುಂದಿದ್ರ ಮಾತಾಡ್ಸ್ಲಿಲ್ಲ ನಿಮ್ಮವ್ವ, ಇನ್ನು ಸಂಕಟ ಪಡ್ತಾಳ ಬಾ.
ಹಂಗ ಅನ್ನಕ್ ಹೋಗ್ಬೇಡ್ರಿ. ತಾಯಿ ಹೃದಯ ಎಲ್ಲಾರ್ದು ಒಂದೇ ಇರ್ತೈತಿ. ಅದು ಹೆಂಗ ನಮ್ಮವ್ವ ಮ್ಯಾಗಟ ಹಂಗ ಸಿಟ್ಟು ಮಾಡ್ಕೊಂಡಿದ್ಲು, ಆದ್ರ ಒಳಗ ಬೆಟ್ಟದಷ್ಟು ಪ್ರೀತಿ ಇತ್ತು. ನಮ್ಮವನು ಬೇಸರ ಮಾಡ್ಕೊಂಡಿರ್ತಾಳಲ್ರಿ ನಾನು ಹಿಂಗ ಬಂದಿದ್ದಕ್ಕ.
ಆದರೂ ಒಂದು ಮಜಾನ ಐತಿ ನೋಡ್ಲಿ, ಎಲ್ಲಾರನ್ನೂ ಬಿಟ್ಟು ಬಂದು ಬೇಸ್ ಮಾಡಿದೀವಿ ನಾವು. ಇಲ್ಲಿ ಯಾರು ತಂಟಿಲ್ಲ, ತಕರಾರಿಲ್ಲ, ಆರಾಮಾಗಿರ್ಬೋದು ನೋಡು.
ಹೌದ್ರಿ.
ಪಾರಿ ನೋಡಿಲ್ಲಿ, ಯಾರ ಆಕಿ ಹೆಸರು ಏನೋ ನಾನು ಬರೋವಲ್ದು. ಇವ್ರ ಆ ಅಣ್ಣನ ಹೆಂಡತಿ ಭಾಳ ಬಿರುಕಿದಾಳ ಹೆಣ್ಮಾಳು. ಒಂದು ಇಟ ಆಕಿಯಿಂದ ಹುಷಾರಾಗಿರು ನೀನು. ಆಕಿ ಯಾವಾಗಲೂ ನಿನ್ನ ತುರುಗುಟ್ಕೊಂಡು ನೋಡ್ತಿರ್ತಾಳ ಅಲ್ಲಿ, ಮತ್ತೆ ಏನು ಕಿನ್ನಾರ ಮಾಡಿಗಿಡ್ಯಾಳ.
ಆಕೆ ನನ್ನ ಆ ಜನ್ಮ ಶತ್ರುವನ ಹೇಳ್ರಿ? ಅಲ್ಲನ ನೀವ್ಯಾತ ನೋಡ್ರಿ ಏನ ಆಕೇನ್ ಮಾಡ್ತಾಳ ನನಗೆ?
ಇಲ್ಲಲ್ಲಿ ಆಕಿ ಒಂದು ನಮೂನಿನ ನೋಡ್ತಿರ್ತಾಳ, ಮತ್ತೆ ಏನು ಕಿನ್ನಾರ ಮಾಡ್ಯಾಳ. ನೀನು ನಿನ್ನ ಹುಷಾರ್ನಾಗಿರು.
ಹ್ಮ್ ನೀವು ನಿಮ್ಮ ಯೋಚನೆಗಳು. ಬರೋಣ್ರಿ ಇನ್ನ. ಸರ್ವೇ ಜನ ಸುಖಿನೋ ಭವಂತು. ಆ ದುರ್ಗಾದೇವಿ ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ.